ಹಲೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಹರ ಹರ ಶಂಭೋ ನಮೋ ಶಿವಾಯ,
ಶಿವಾಯ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ. ರಾಮೇಶ್ವರಾಯ ಶಿವ ರಾಮೇಶ್ವರಾಯ, ಹರ ಹರ ಬೋಲೆ ನಮಃ ಶಿವಾಯ. ರಾಮೇಶ್ವರಾಯ ಶಿವ ರಾಮೇಶ್ವರಾಯ, ಹರ ಹರ ಬೋಲೆ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ.
ದಯಮಾಡಿಸಬೇಕು ಗುರುದೇವ, ದಯಮಾಡಿಸಬೇಕು.
ನಮಸ್ಕಾರ ಗುರುಗಳಿಗೆ.
ಕಲ್ಯಾಣವಾಗಲಿ, ಕಲ್ಯಾಣವಾಗಲಿ ಬೀರೇಶ. ಎಲ್ಲ ಸೌಖ್ಯವೇ ಬೀರೇಶ?
ಎಲ್ಲವೂ ತಮ್ಮ ದಯೆಯಿಂದ ಆರಾಮಿದ್ದು ಗುರುದೇವ.
ಕೈಲಾಸಕ್ಕೆ ಹೋಗಿದ್ದೀರಾ ಗುರುದೇವ? ಅಲ್ಲಿ ಕೈಲಾಸನಾಥನು ಭೇಟಿಯಾಗಿರುವವರೇ?
ಅವರೇ ನಮ್ಮನ್ನು ಇಲ್ಲಿಗೆ ಕಳಿಸಿದ್ದಾರೆ. ನೀವು ಸೌಖ್ಯದಿಂದ ಇರುರು ಅಂತೂ ಹೇಳಿದಿರಲ್ಲ, ನಿಮಗೆ ಏನು ಕೆಲಸವಿಲ್ಲಿ ಸಂದೇಶವನ್ನು ಕೊಟ್ಟಿದ್ದಾರೆ ನೋಡರಿ.
ಅಕ್ಕ ನೋಡಕ್ಕ,
ನಾನು ನೋಡಿದಂತೆ ಇದೇ ಬೀರೇಶ, ನೀನು ನಾವು ಎಲ್ಲರೂ ಕೂಡಿ ಕೋಣಾಸುರ ಜೋಗಾಸುರ ದೈತರನ್ನು ಹೊಡೆಯಬೇಕೆಂದು ಬರ್ದ ಈ ಸಂದೇಶವನ್ನು ಕೊಟ್ಟಿದ್ದಾರೆ.
ಮಾಯಮ್ಮ, ನಿನ್ನ ಜ್ಞಾನದೃಷ್ಟಿಯು ನಿಜವಿದೆ.
ಅದರಲ್ಲಿ ಮತ್ತೇನಿರ್ಬೇಕಲ್ಲ, ಇನ್ನಷ್ಟು ನೋಡಕ್ಕ.
ಬೀರೇಶ, ನಿನ್ನ ಜ್ಞಾನದೃಷ್ಟಿನೂ ಸಾಮಾನ್ಯವಲ್ಲ. ನೀ ಹೇಳಿದಂತೆ ಅದರಲ್ಲಿ ಇನ್ನೂ ಒಂದು ವಿಷಯ ಇದೆ, ಅದೇ ಅಲಗದೈಶ.
ದೇವ, ಅಲ್ಲಿ ಮತ್ತೇನಾದರೂ ತೊಂದರೆ ಬರಬಹುದಲ್ಲವೇ? ಬಂದರೆ ಹೇಗೆ ಮಾಡುವುದು ದೇವ?
ಬಪ್ಪಣ್ಣ, ನಿಜವಾಗಿ ಅಲ್ಲಿ ತೊಂದರೆ ಬರುತ್ತದೆ, ಎಲ್ಲವನ್ನು ಹೇಳಲಾರೆ. ಆದರೆ ಒಂದು ಮಾತನ್ನು ಮಾತ್ರ ಹೇಳುತ್ತೇನೆ. ಕೋಣಾಸುರ ದೈತ್ಯನ ಮರಣದ ದಿನವೇ ನೀನು ಕೂಡ ಈ ದೇಹವನ್ನು ಬಿಟ್ಟು ಕೈಲಾಸಕ್ಕೆ ಹೋಗಬೇಕೆಂದು ಹಾಗೆ ನಿನಗೆ ಶಂಕರನು ಹೇಳಿದ್ದಾನೆ.
ಗುರುದೇವ,
ಹೌದು ಬೀರೇಶ, ಈ ಬಪ್ಪಣ್ಣ ರವಿವಾರ ಅಮಾವಾಸ್ಯೆ ದಿನ ಈ ಭೂಲೋಕದಲ್ಲಿ ಕೆಲಸ ಮುಗೀತು.
ಆಯಿತು ಗುರುದೇವ, ಪ್ರಸಾದ ಮಾಡ್ರಿ.
ಅಂದಾಗಿ ಬೀರೇಶ, ಇಂದ್ರನ ಇಚ್ಛೆಯಂತೆ ನೀನು ಕುಂತಲ ದೇಶಕ್ಕೆ ಹೋಗಿ ಜ್ವಾಲಾಸುರ ದೈತ್ಯನನ್ನು ಸಂಹಾರ ಮಾಡಿದೆ ಅಂತಲ್ಲ, ಹೇಗಾಯಿತು ಇದ್ದ?
ಗುರುದೇವ, ತಮ್ಮ ಆಶೀರ್ವಾದದಿಂದ ಕುಂತಲ ದೇಶದಲ್ಲಿ ದೊಳ್ಳಾಸುರ ದೈತ್ಯನನ್ನು ಇಂದ್ರನ ಇಚ್ಛೆಯಂತೆ ಸುಲಭವಾಗಿ ಸಂಹಾರ ಮಾಡಿದೆ. ಮರಣ ಕಾಲಕ್ಕೆ ಆ ದೈತ್ಯನ ಆತನ ದೇಹದಿಂದ ಈ ಜಗತ್ತಿಗೆ ಬಿರುದಾವಳಕ್ಕೊಂದು ಹೊರಬೀಡಿದನು. ಆ ಪ್ರಕಾರ ನಾನು ಐವತ್ತಾರು ಬಿರುದಾವಳನ್ನು ತಯಾರಿಸಿದನು ಗುರುದೇವ.
ಬೀರೇಶ, ಯಾವ ಐವತ್ತೆರಡು ಬಿರುದಾವಳಿಯನ್ನು ಅವನು ಜನರಿಗೆ ತಿಳಿಯುವಂತೆ ಹೇಳು.
ಗುರುದೇವ, ಡೊಳ್ಳ, ಕೈತಾಳಿ, ಕಾಳಿ, ನಿಬ್ಬೇರಿ, ಹೆಗ್ಗಾಳಿ, ಚಿನಕಾಳಿ, ಕಣಗಜ್ಜಿ, ಜಾಂಗಟಿ, ಕಡಾಪಿ, ಡೋಲು ಇವೇ ಆ ಭಾವನ ಬಿರುದಾವಗಳು. ಇವುಗಳನ್ನೆಲ್ಲ ಕೈಲಾಸದಲ್ಲಿಟ್ಟು ಬಂದಿ ಗುರುದೇವ.
ಮುಂದೆ ಇವುಗಳ ವಿಚಾರಿಯು ಮತ್ತೆ ಮರಳಿ ಭೂಲೋಕಕ್ಕೆ ಬರುವುದಿಲ್ಲವೇ?
ಅಕ್ಕಂದಿರ, ನಾಳಾದಿತ್ಯವಾರ ಅಮ ಅಮಾವಾಸ್ಯೆ ದಿನ ಈ ಬಪ್ಪಣ್ಣ ಕೈಲಾಸ ಹೋಗ್ತಾನೆಂದು ಈಗ ಗುರುಗಳು ಹೇಳಿಲ್ಲವೇ? ಇವನು ಹೋದ ನಂತರ ನೀಲಕಂಠ ಶಂಕರನು ವಿಚಾರ ಮಾಡಿ ಹೇಳುತ್ತಾನಂತೆ.
ಆಯಿತು ಬೀರೇಶ, ನಾನು ಕುಂಭ ಅವಶ್ಯಕ ಮಾಡವನಿದ್ದೇನೆ, ನೀವು ತಪ್ಪದ ಬರಲೇಬೇಕು.
ಆಯಿತು ಗುರುದೇವ, ನಿಮ್ಮ ಕುಂಭಾಭಿಷೇಕವನ್ನು ಮುಗಿಸೇ ನಾವು ದೈತರ ಸಂಹಾರಕ್ಕೆ ಹೊರಡುತ್ತೇವೆ.
ನಿಮಗೆ ಕಲ್ಯಾಣವಾಗಲಿ, ಕಲ್ಯಾಣವಾಗಲಿ ಬೀರೇಶ, ನಾನಿನ್ನು ಹೋಗಿ ಬರುತ್ತೇನೆ. ನಮ ಶಿವ
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ.
ನಮಃ ಶಿವಾಯ. ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ.
ಶಂಭೋ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ.
ಜಗದ್ಗುರು ರೇವಣ ಸಿದ್ಧರಿಗೆ, ಜಗದ್ಗುರು ರೇವಣ ಸಿದ್ಧರಿಗೆ, ಗುರು ರೇವಣ ಸಿದ್ಧರಿಗೆ.
ಜೈವಾಗ್ಲಿ, ಜೈವಾಗ್ಲಿ, ಜೈವಾಗ್ಲಿ.
ಅಕ್ಕಂದಿರ್ಯ, ಗುರು ರೇವಣಸಿದ್ಧರ ಕುಂಭಾಭಿಷೇಕವನ್ನು ಮುಗಿಸಿ ಕೋಣ ಸುತ್ತ ಸಂಹಾರಕ್ಕೆ ಬಂದೆವು. ಅಕ್ಕ, ಮುಂದೆ ಕಾಣೋದು ಯಾವ ಪಟ್ಟಣ?
ತಮ್ಮ ಬೀರೇಶ, ಈ ಪಟ್ಟಣದ ಹೆಸರು ಮುಂಗಿ ಅನ್ನುತ್ತಾರೆ. ಈ ಪಟ್ಟಣನು ಕೇಸು ಎಂಬ ಹೆಸರಿನ ರಾಜ್ಯವನ್ನು ಆಳುತ್ತಾನೆ.
ಗುರುದೇವ, ನಾವು ಇಲ್ಲೇ ಸ್ವಲ್ಪ ವಿಶ್ರಾಂತಿ ಪಡೆದುಕೊಂಡು ಹೋಗೋಣವೇ?
ಹೌದು ತಮ್ಮ ಬೀರೇಶ, ನಡೆದು ನಡೆದು ವಯಸ್ಸಾಗಿದೆ. ಇಲ್ಲೇ ಸ್ವಲ್ಪ ವಿಶ್ರಾಂತಿ ತಗೊಂಡು ಮುಂದೆ ಹೋಗೋಣ.
ಆಗ್ಲಕ್ಕ, ನಿಮ್ಮ ಇಷ್ಟಕ್ಕೆ ಏನನ್ನು ಅಡ್ಡಿಯಾಗಲಾರಿ. ಇಲ್ಲೇ ಸ್ವಲ್ಪ ಗಿಡದ ನೆರಳಲ್ಲಿ ಬನ್ನಿರಿ.
ಹಲೋ. ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠದಂತ ಚಂದುಳ ಕೊಡವ. ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ದಿಕ್ಕಿಲ್ಲ ಬೆಳಗಿಲ್ಲ ತಳ ತಳ ಹೊಳಿತಾವ, ದಿಕ್ಕಿಲ್ಲ ಬೆಳಗಿಲ್ಲ ತಳ ತಳ ಹೊಳಿತಾವ. ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ಮಿರಿ ಮೀರಿ ಮಿಂಚತಾವ. ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ಆರು ಮಂದಿ ಅಕ್ಕ ತಂಗಿಯರ ಮಿರಿ ಮೀರಿ ಮಿಂಚಿನ ಕೊಡ, ಆರು ಮಂದಿ ಅಕ್ಕ ತಂಗಿಯರ ಮಿರಿ ಮೀರಿ ಮಿಂಚಿನ ಕೊಡ. ಮೂರು ಮಂದಿ ಮುತ್ತೈದರು, ಮೂರು ಮಂದಿ ಮುತ್ತೈದರು ಲೋಲಾಡಿದಂತ ಕೊಡ. ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ.
ಶಿಶುನಾಳಧೀಶರ ತಿದ್ದಿ ಮಾಡಿದ ಕೊಡ, ಶಿಶುನಾಳಧೀಶರ ತಿದ್ದಿ ಮಾಡಿದ ಕೊಡ, ಬುದ್ಧಿವಂತರ ನೀವು ಬುದ್ಧಿವಂತರ ನೀವು ಸೋಸಿ ನೋಡಿದ ಕೊಡ, ಏನ ಕೊಡ ಏನ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ, ಏನ ಕೊಡ ಏನ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ.
ಅಲ್ಲ ರಾಧಕ್ಕ, ನಮ್ಮ ರಾಜ ಎಷ್ಟು ಸಂಭಾವಿತ, ಎಷ್ಟು ಗುಣವಂತ.
ಹೌದ್ ನೋಡ ಗೊಂದಕ್ಕ, ನಮ್ ರಾಜನಂತ ರಾಜ ಯಾವ ದೇಶದ ಮೂಲೆಯಲ್ಲಿ ಹುಡುಕಾಡಿದ್ರು ಸಿಗುದಿಲ್ಲ. ಇಂಥ ರಾಜ ಸಿಕ್ಕುದು ನಮ್ಮ ಪಟ್ಟಣದ ಪುಣ್ಯ ನೋಡ, ಪಟ್ಟಣದ ಪುಣ್ಯ.
ಹೌದೌದೌದು, ಇಂಥ ರಾಜನ ಇನ್ನೂರಿಗೆ ನೋಡೈತಿಲ್ಲ. ಎಂತ ರಾಜ, ಬಾಬಾ ಬಾಬಾ, ಕಣ್ಣು ಪಳ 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 ಹೊಳಿತಾವ ಅಂತ ರಾಜ.
ಆದ್ರೆ ಏನು ಮಾಡುದು, ಸಗುಣವಂತ ದಯಾಗುಣವಂತ. ನಮ್ಮ ರಾಜನಿಗೆ ಅದು ಯಾವುದೋ ಒಂದು ದೊಡ್ಡ ರೋಗ ಕೂಡೈತಂತ. ಅದು ಒಂದು ರೋಗ ಕಡಿಮೆ ಆದ್ರೆ ಏನು ಹೇಳೋದ್ಯಾಕ? ಎಂತೆಂತ ಡಾಕ್ಟರಿಗೂ ವೈದ್ಯರಿಗೂ ಯಾರಿಗೂ ಕಡಿಮೆ ಆಗಿಲ್ಲ.
ಹೌದಕ್ಕ,
ಬರ್ರಿ ಬರ್ರಿ, ಹೊತ್ತಾಕತಿ ನಡ್ರಿ ಹೋಗುಣ್ರಿ.
ಹೌದೌದು, ನೀರ್ ತುಂಬ್ಕೊಂಡು ಹೋಗ್ಬೇಕು, ಬರ್ರಿ ಮೊದಲು, ಯಾಕ ಮಧ್ಯಾಹ್ನ ಆತು.
ಸೋದರಿಯರೇ, ನೀವು ಆಡುವ ನಿಮ್ಮ ರಾಜನ ವರ್ಣನಿಂದ ಒಡಗೂಡದ ಮಾತುಗಳನ್ನು ಕೇಳಿದಿನ. ಆದ್ರಿಂದ ಆತನ ನೋಡ್ಬೇಕು ಅನ್ನೋ ಆಸೆ ಆಗಿದೆ ಅಮ್ಮ.
ಇವನ್ ಯಾರಿರ್ಬೋದು? ನಮ್ಮ ದೇಶದ ರಾಜನನ್ನು ನೋಡುತ್ತಂತೆ.
ಇವನ್ ಯಾರಿರ್ಬೋದು? ಸಾಕ್ಷಾತ್ ದೇವಂಶ ಅಂತ ಕಾಣುತ್ತಲ್ಲ, ರಾಜಪುತ್ರನ ಹೋಲಿಕೆ ಅನ್ನೋದು.
ಆಹಾ, ಏನ್ ಇವನ ಮನ್ಮತ, ಏನ್ ಇವನ ಮಖ ನೋಡಿದ್ರ ರಾಜನ ಕಂಡಂಗೆ ಕಾಣ್ತಾ ಇದ್ದಾನೆ.
ಮುಟ್ಟಿದರೆ ಮಾಸುವಂತ ವಸ್ತ್ರ, ತಲೆಗೆ ಕಟ್ಟಿ ಹಾಕಿದ ಮುಂಡಾಸು, ಇವನಲ್ಲಿ ಎಂಥ ಭಾವನೆ ಇದೆ ನೋಡಿ.
ಅಷ್ಟೇ ಅಲ್ಲ ಅಕ್ಕ, ನಮ್ಮೆಲ್ಲರಲ್ಲಿಯೂ ಸಹೋದರಿ ಮನೋಭಾವನೆ ತಳೆದಿರುವುದಲ್ಲದೆ ಎಂಥ ಪ್ರೇಮ ಪೂರಿತ ಹೃದಯ ಉಣದು.
ಹೌದು ಹೌದು, ಹೃದಯವಂತರು ಇವರು, ಮಖ ನೋಡಿದ್ರ ಗೊತ್ತಾಗತ್ತೆ.
ಯಾಕೆಂದ್ರೆ ನನಗೆ ನಿಮ್ಮ ರಾಜನ ನೋಡ್ಬೇಕು ಅನ್ನೋ ಆಸೆ ಆಗಿದಮ್ಮ, ತೋರಿಸ ಬನ್ನಿರಿ.
ಬನ್ನಿರಿ, ತೋರಿಸ್ತೇವೆ.
ಹೌದಾ, ಬನ್ನಿರಿ ಹಾಗಾರೆ.
ಬನ್ನಿರಿ ಸ್ವಾಮಿ, ಇವರೇ ನಮ್ಮ ರಾಜರು, ಇಲ್ಲಿ ಮಲಗಿದ್ದಾರೆ ನೋಡಿ.
ಹೌದು ಸ್ವಾಮಿ.
ಎಲ್ಲ ವೈದ್ಯರು ಹಾಗೂ ನನ್ನ ನೆರೆದ ಬಂದವರು ಕೆಲವು ನಿಮಿಷ ಕಾಲ ಹೊರಗೆ ಹೋಗಿರಿ, ನಾನು ರೋಗವನ್ನು ಕಡಿಮೆ ಮಾಡುತ್ತೇನೆ.
ಆಗಲಿ ಸ್ವಾಮಿ.
ರಾಜ ಏಳು, ಎದ್ದೇಳು, ಇನ್ನು ಮೇಲೆ ನಿನ್ನ ರೋಗವನ್ನು ಗುಣವಾಯಿತು ರಾಜ, ಮೇಲೇಳು.
ದೇವಾ, ನೀವು ಮನುಷ್ಯನಲ್ಲ, ಸಾಕ್ಷಾತ್ ದೇವಮಾನವ ನೀವು. ನೀವು ಬಂದು ನನ್ನ ರೋಗವನ್ನು ತಕ್ಷಣವೇ ಗುಣಪಡಿಸಿದ್ರಿ. ಬರೀ ಆಶೀರ್ವಾದದ ಗುಣವಾಯಿತು ಅಂದ ಮೇಲೆ ದೇವ ದಯಾಗುಣ ಅನಂತ ಕೋಟಿ ನೀನಾಗಿರುವೆ, ಘನಗಂಭೀರನೇ ನೀನಾಗಿರುವೆ. ದೇವ, ನಿಮಗೇನು ಬೇಕು ಬೇಡು, ನಾನು ಕೊಡಲು ಸಿದ್ಧ.
ರಾಜ ಸಮಾಧಾನ, ನಿನ್ನ ಹೆಸರೇನು?
ದೇವ, ನನ್ನ ಹೆಸರು ಕೇಸುರಾಜ. ಹಾ, ನಿಮಗೇನು ಬೇಕು?
ರಾಜ, ನನಗೆ ಒಂದು ಸೇರು ಬೆಳ್ಳಿ, ಒಂದು ಸೇರು ಬಂಗಾರ, ಒಂದು ಸೇರು ಹಿತ್ತಾಳಿ, ತಾಮ್ರ, ಕಂಚು, ಈ ಎಲ್ಲ ಲೋಹಗಳನ್ನು ಕೂಡಿಸಿ ಮೂರು ನದಿಯ ಸಂಗಮದ ನೀರು ತಂದು ಮೂರೂರ ಸೀಮೆಯ ಕಲ್ಲಿನ ಮೇಲೆ ಪಂಚಡಂಗಿ ವಾಯುಗಂಗಳದ ಕಾಶಿಲಿಂಗವನ್ನು ಮಾಡಿಸಿಕೊಡ್ಬೇಕು, ತಿಳಿತೆ?
ದೇವಾದಿ ದೇವ, ಈಗಲೇ ಕಂಬಾರ ಕಾಳನನ್ನು ಕರೆಯಿಸಿ ತಾವು ತಮಗೆ ಹೇಳಿದ ಪಂಚಡಂಗಿ ವಾಯುಗಂಗಳದ ಕಾಶಿಲಿಂಗವನ್ನು ಮಾಡಿಸಿಕೊಡುತ್ತೇನೆ. ಹಾ, ಯಾರಿಲ್ಲಿ?
ಅಪ್ಪಣೆ ಪ್ರಭು.
ಆ ಕಂಬಾರ ಕಾಳನನ್ನು ಕರೆ.
ಅಪ್ಪಣೆ.
ಕೇಸುರಾಜ, ನಾನು ಹೇಳಿದ ಖಡ್ಗ ನಾಳೆ ಹೊತ್ತರೊಳಗಾಗಿ ನಮಗೆ ಮುಟ್ಟಬೇಕು.
ತಮ್ಮ ಆಶೀರ್ವಾದವಿರಲಿ ಗುರುದೇವ.
ನಾವಿನ್ನು ಮುಂಜಾನೆ ಬರುತ್ತೀವಿ.
ನಮಸ್ಕಾರ.
ಇವ್ರು ಯಾರಂದ್ರೆ ಸಾಧ್ಯವಿಲ್ಲಕ್ಕ.
ಯಾಕೆ ಬೀರೇಶ?
ಇಂಥ ರಾಜನಿಂದ ಈ ಕೆಲಸ ಅಸಾಧ್ಯವೇ?
ಇಲ್ಲಕ್ಕ, ನಿಜವಾಗಿ ಕೆಲಸ ಇವರಿಂದ ಏನೇನಿಗೂ ಸಾಧ್ಯವಿಲ್ಲ. ನಾಳೆ ಆದಿತ್ಯವಾರ ಅಮಾವಾಸ್ಯೆ, ನಾಳೆಗೆ ಕೋನಾಸುರ ದೈತ್ಯನ ಮರಣ ಆಗಲೇಬೇಕು.
ಹಾಗಾದರೆ ಹೇಗೆ ಏನು ಮಾಡಿದರೆ ಕೆಲಸ ಸಾಧ್ಯ ಆಗುತ್ತದೆ ಬೀರೇಶ?
ಈ ಪಂಚನಿಗೆ ತೇರಗಲು ಇದು ಒಂದು ಜೀವನ ಹಾರ ಬಿಡುತ್ತದೆ. ಕೊಡದೇ ಇದ್ದಲ್ಲಿ ಇದು ಕಂಬಾರನ ಹಡಗಲಲ್ಲಿ ಸಿಗುವುದಿಲ್ಲಕ್ಕ.
ದೇವ, ಅನುಗ್ರಹಿಸದಾಗಬೇಕು. ನಾಳೆಗೆ ನನ್ನ ಅವಧಿಯು ಮುಗಿಯಿತಲ್ಲ. ನಾಳೆಗೆ ಈ ದೇಹವನ್ನು ಇಲ್ಲಿಯೇ ಬಿಟ್ಟು ನಾನು ಕೈಲಾಸಕ್ಕೆ ಹೋಗಬೇಕಲ್ಲವೇ? ಅದಕ್ಕಾಗಿ ನಾನು ಈಗ ಕಂಬಾರನ ಅಡಿಗಲಿಗೆ ಹೋಗಿ ಆಹುತಿಯಾಗುತ್ತೇನೆ.
ಬಪ್ಪಣ್ಣ, ನೀನು ಇದಕ್ಕೆ ಆಹುತಿಯಾಗುವ್ಯಾ? ದೈತ್ಯರ ಸಂಹಾರಕ್ಕಾಗಿ ನೀನು ಆಹುತಿಯಾಗುವ್ಯಾ?
ಹೌದು ಗುರುದೇವ, ಹೊತ್ತಿರುವುದರೊಳಗಾಗಿ ನೀವು ಕೋಣಾಸುರ ದೈತ್ಯನನ್ನು ಹೊಡೆಯಿರಿ. ನಾನು ಈಗ ಆ ಕಂಬಾರನ ಅಡಿಗಲಿಗೆ ಹೋಗಿ ಆಹುತಿಯಾಗುತ್ತೇನೆ.
ಬಪ್ಪಣ್ಣ, ಮುಂದೆ ನಮ್ಮನ್ನು ಕೂಡುವುದು ಯಾವಾಗ?
ಹೌದು ಬಪ್ಪಣ್ಣ, ಹೇಳು.
ಹೇಳುತ್ತೇನೆ ಕೇಳರಿ. ಇನ್ನು ಮೂರು ಪಟ್ಟಕ್ಕೆ ಅಂದರೆ ಮೂವತ್ತಾರು ವರ್ಷಗಳ ನಂತರ ಬಿಲ್ವಾಡಪುರದ ಅರಸು ತುಕ್ಕಪ್ಪರಾಯ ಹಾಗೂ ಅಮೃತಬಾಯಿಯರ ಪುಣ್ಯ ಗರ್ಭದಿಂದ ಜನಿಸಿ ಮಾಳಿಂಗರಾಯನೆಂಬ ಹೆಸರಿನಿಂದ ಬಂದು ನಿಮ್ಮನ್ನು ಕೂಡುತ್ತೇನೆ.
ಆಗಲಿ ಬಪ್ಪಣ್ಣ, ನಿನಗೆ ಕಲ್ಯಾಣವಾಗಲಿ, ಹೋಗಿ ಬಾ.
ಯಾಕಮ್ಮ, ಏನು ಕಾರಣ ಬಂದಿರುವೆ? ಏನ ಕೆಲಸವಿತ್ತೇನು ನನ್ನ ಅಂತ್ಯಕ ಹೇಳವ್ವ.
ಮಗನೇ ಮಗನೇ, ನಿನ್ನ ಹತ್ತಿರ ಒಂದು ಮುಖ್ಯವಾದ ಕೆಲಸ ಇದೆ. ಅದಕ್ಕಾಗಿ ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಓಡಾಡ್ತಾ ಓಡಾಡ್ತಾ ಬಂದ ಮಗ.
ಹೇಳವ್ವ, ಏನೆಂಬುದನ್ನು ಬಿಡಿಸಿ ಹೇಳು. ನನಗೆ ಇನ್ನೂ ಬಹಳ ಕೆಲಸವಿದೆ.
ಮಗನೇ,
ಎಂದೂ ಇಲ್ಲಿವರೆಗೆ ಬಂದಾಕೆಲ್ಲ ನೀವು ಅದೆಂತ ಸುದ್ದಿ ತಂದೆಯವ್ವ?
ಮಗನೇ, ಉತ್ತರ ಉತ್ತರ ದಿಕ್ಕಿನಿಂದ ಒಬ್ಬ ದೇವಾತ್ಮನು ಬಂದಂತಾಯ್ತು. ಅವನು ಸಾಮಾನ್ಯ ಮನುಷ್ಯನಲ್ಲ.
ಮುಂದೇನಾಯ್ತಮ್ಮ? ನನ್ನ ಹತ್ತಿರ ಆ ಮನುಷ್ಯ ಬಂದು ಏನು ಮಾಡಿದ?
ಮಗನೇ, ನಿನ್ನ ಹತ್ತಿರ ಬಂದು ಇದೇ ನಿನ್ನ ಜಾಗದಲ್ಲಿ ಒಂದು ಹಂದರನ್ನು ಹಾಕಿದಂತಾಯ್ತು. ನಿನ್ ನಿನ್ನನ್ನು ಮದುವೆ ಮಾಡಿದಂತಾಯ್ತು.
ಮುಂದೆ
ಸಾಕಷ್ಟು ಜನ ಊಟ ಮಾಡಿದಂತಾಯ್ತು. ಮಗ, ಕನಸಿನಲ್ಲಿ ಲಗ್ನ ಆಗಬಾರ್ದು, ಊಟ ಮಾಡಬಾರ್ದು. ಅದಕ್ಕಾಗಿ ಇಂದು ನಿನ್ನ ಹತ್ತಿರ ಯಾರೇ ಬಂದರು ಅವ್ರಿಗೆ ಶರಣಾಗು. ಪ್ರತಿದಿನದಂತೆ ಯಾವ ದೇವತೆ ಬಂದ್ರೆ ತೊಂದರೆ ಕೊಡಬೇಡ ಮಗ.
ನಡೆಯಮ್ಮ, ಇಲ್ಲಿ ನಿಲ್ಲಬೇಡ. ಇರು ತನಕ ನಾ ಹೀಗೆ ಬಾಳುವುದು. ಒಂದಿಲ್ಲ ಒಂದು ದಿನ ಈ ಎಲ್ಲ ದೇವತೆಗಳನ್ನು ಕೊಂದು ಕೈಲಾಸವನ್ನೇ ನನ್ನದಾಗಿಸಿಕೊಳ್ಳುತ್ತೇನೆ.
ಮಗ, ಇಲ್ಲಿವರೆಗೆ ಆದದ್ದು ಆಗಿ ಹೋತು. ನಿನ್ನೆಯ ನನ್ನ ಕನಸು ನಿಜವಾಗಲೂ ನಿನಗೆ ಮರಣ ಬಂದದನ್ನು ತಿಳಿಸುತ್ತದೆ. ಇಂದು ನಿನ್ನ ಹತ್ತಿರ ಯಾರೇ ಬಂದರು ಅವ್ರಿಗೆ ಶರಣಾಗು. ಪ್ರತಿದಿನದಂತೆ ಯಾವ ದೇವತೆಗಳು ಬಂದ್ರೆ ತೊಂದರೆ ಕೊಡಬೇಡ.
ಯಾರೇ ಬಂದರೂ ಅವರನ್ನು ನುಂಗುವ ಶಕ್ತಿ ಪಡೆದಿರುವೆ, ಅದು ನನ್ನಲ್ಲಿದೆ. ಸ್ವಯಂ ಪರಮೇಶ್ವರನೇ ಬಂದರು ಅವನನ್ನು ಮುಗಿಸುತ್ತೇನೆ. ನೀನೇನು ಹೇಳುವುದರ ನಾನು ಕೇಳಲರೇನು.
ಮಗ, ಸೊಕ್ಕು ಬಾಳ ದಿನದಂತೆ ನಡೆಯಲಾರದೆ ಶಾಂತಿಗುಣ ಇದ್ದರೆ ನಿನ್ನ ಆಯುಷ್ಯ ಸಂಪೂರ್ಣ ಇರ್ತದೆ. ಈ ನಿನ್ನ ಅಹಂಕಾರ ಶಕ್ತಿ ದೇವರ ಮುಂದೆ ಶೂನ್ಯ ಸಮಾನ.
ಅಮ್ಮ, ಇಲ್ಲಿ ನಿಲ್ಲಬೇಡ. ಇರುವ ತನಕ ನಾ ಹೀಗೆ ಬಾಳುವುದು. ಒಂದಿಲ್ಲ ಒಂದು ದಿನ ಈ ಎಲ್ಲ ದೇವತೆಗಳನ್ನು ಕೊಂದು ಕೈಲಾಸವನ್ನೇ ನನ್ನದಾಗಿಸಿಕೊಳ್ಳುತ್ತೇನೆ. ನಿನ್ನ ಮಾತನ್ನು ಕೇಳಿ ಶಂಡನಾಗಲರೇನು.
ಮಗ, ಹೇಳುವ ಕರ್ತವ್ಯ ನನ್ನದಾಯಿತು. ಹೇಳಿನಿ, ಇದರ ಮೇಲೆ ನಿನ್ನ ಇಷ್ಟ. ನಾನು ಹೋಗಿ ಬರ್ತೇನೆ.
ಬರಲಿ, ಯಾರು ಬರುತ್ತಾರೋ ನೋಡೋಣ. ಈ ಭೂಮಿಯ ಮೇಲೆ ನನ್ನಕ್ಕಿಂತ ಶಕ್ತಿವಂತರು ಯಾರು ಇಲ್ಲ. ಅಂತವರು ಇನ್ನೂ ಹುಟ್ಟಿನೂ ಇಲ್ಲ.
ದೇವ ಬೀರೇಶ್ವರ, ತಾವು ತಮಗೆ ಹೇಳಿದ ಪಂಚಡಂಗಿ ವಾಯುಗಂಗಾದ ಕಾಶಿಲಿಂಗವನ್ನು ತಯಾರಿಸಲಾಗಿದೆ, ತೆಗೆದುಕೊಳ್ಳಿ ದೇವ.
ಕೇಶವರಾಜ, ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವಲ ಇರುತ್ತದೆ. ನಾವಿನ್ನು ಬರುತ್ತೇವೆ.
ದೇವ, ನಿಮ್ಮನ್ನೊಂದು ಮಾತು ಕೇಳುತ್ತೇನೆ, ಹೇಳಬೇಕು. ನಿನ್ನೆ ದಿನ ಈ ಆಯುಧವನ್ನು ತಯಾರಿಸುವಾಗ ಒಂದು ಹಾರವನ್ನು ನೀಡಿದ್ದಾರೆಂದು ಆ ಕಂಬಾರನು ಹೇಳಿದನು, ಇದು ನಿಜವೇ?
ಹೌದು, ನಿನ್ನೆಯ ದಿನ ಈ ಐದಕ್ಕೆ ನನ್ನ ಶಿಷ್ಯನಾದ ಬಪ್ಪನ ಆಹಾರ ಕೊಡಲಾಗಿದೆ. ಆಹಾರ ಕೊಡದಿದ್ರೆ ಈ ಐದ ತಯಾರಾಗುತ್ತಿರಲ್ಲ ಕೇಶವರಾಜ.
ಅಂದ ಹಾಗೆ ಇಂದು ಯಾವ ಸಂಹಾರ ಇದೆ ಎಂಬುದನ್ನು ಕೇಳಬಹುದೇ?
ಅವಶ್ಯವಾಗಿ ಹೇಳುತ್ತಾನೆ ಕೇಳ ಕೇಶವರಾಜ. ಈ ಐದದಿಂದ ಈ ಭೂಮಿ ಮ್ಯಾಗ ಅನ್ಯಾಯ ನಡೆಸಿರುವ ಕೋನಾಸೂರ, ಕೋಪಾಸೂರ, ಕಣಿಪೇಸೂರ, ಸಂಕಾಸೂರ, ಬಂಕಾಸೂರ, ಗರ್ಣಾಸುರ ಮತ್ತು ಐದ್ರ ಜೀವ ತೆಗಿಬೇಕಾಗಿದೆ. ಅದಕ್ಕಾಗಿ ಐದ ಬೇಕಾಗಿತ್ತು.
ಅಂದ ಹಾಗೆ ಇಂದು ಯಾವ ದೈತನ ಮರಣವಿದೆ ದೇವ?
ಇಂದು ರವಿವಾರ ಅಮಾವಾಸ್ಯೆ. ಇಂದು ಕೋನಾಸುರ ಕೋನಾಸುರ ದೈತನ ಮರಣವಿದೆ. ರಾಜ, ನಾವಿನ್ನು ಬರುತ್ತೇವೆ.
ಎಲ್ಲರಿಗೂ ನಮಸ್ಕಾರ, ಹೋಗಿ ಬನ್ನಿರಿ.